ಶಾಂತ ಆಗ್ಯವ ಯವ್ವ.
ಬಿಡ್ರು ನನ್ನ.
ಶಾಂತ ಆಗ್ಯವ.
ಬಿಡ್ರು ನನ್ನ.
ಯವ್ವ ಯವ್ವ.
ಏ ಮಗನ.
ಹೇಳವ್ವ.
ಏ ಮಗನ.
ಏನ್ ಬೇಕು ಹೇಳವ್ವ.
ನನಗ ಒಂದ್ ಎರಡ್ ಕಾಲಿಂದ ಬೇಕು ಮಗನ.
ಹ್ಞೂ ಯವ್ವ.
ಒಂದ್ ಎರಡ್ ಕಾಲಿಂದ ಬೇಕು.
ಹ್ಞೂ ಯವ್ವ.
ಕೆಂಪ್ ಇರ್ಬೇಕು ಮಗನ.
ಹ್ಞೂ ಯವ್ವ.
ಕೆಂಪ್ ಇರ್ಬೇಕ. ಹೊಟ್ಟೆ ಬಟ್ಟೆ ಕಾರ್ಗಿರ್ಬೇಕು ಮಗನ.
ಹ್ಞೂ ಯವ್ವ.
ಹೊಟ್ಟೆ ಬಟ್ಟೆ ಕಾರ್ಗಿರ್ಬೇಕ.
ಅಂತ ಹ್ಞೂ ಯವ್ವ.
ಕಣ್ಣು ಗುಂಡ್ಕೊಂಡಿರ್ಬೇಕು ಮಗನ. ಕಣ್ಣು ಗುಂಡ್ಕೊಂಡಿರ್ಬೇಕು.
ಹ್ಞೂ ಯವ್ವ. ಆತವ್ವ, ಮತ್ತೇನ್ ಬೇಕು ಹೇಳವ್ವ. ಯವ್ವ, ಮತ್ತೇನ್ ಬೇಕು ಹೇಳ.
ಏ ಮಗನ.
ಹ್ಞೂ ಯವ್ವ.
ಏ ಮಗನ.
ಹ್ಞೂ ಯವ್ವ.
ನನಗ ಪಾವ್ ಕಿಲೋ ಗಾಣಿದೇನೆ.
ಹ್ಞೂ ಯವ್ವ. ಹ್ಞೂ ಯವ್ವ.
ಪಾವ್ ಕಿಲೋ ಗಾಣಿದೇನೆ.
ಹ್ಞೂ ಯವ್ವ.
ಒಂದ್ ಗರಂ ಮಸಾಲ ಪುಡಿ, ಒಂದ್ ಗರಂ ಮಸಾಲ ಪುಡಿ.
ತರ್ತೇನೆ ಯವ್ವ.
ಎರಡು ಮುಟ್ಟಿ ಖಾರ ಬೇಕು ಮಗನ, ಎರಡು ಮುಟ್ಟಿ ಖಾರ ಬೇಕ.
ಇದನ್ನೆಲ್ಲ ಕೊಡ್ತೇನೆ ಯವ್ವ, ಆದ್ರ ನೀ ಯಾರ ಕಾಲಿಂದ ಏನ್ ಅಂದಿಲ್ಲ, ಅದ ನಾವ್ ತಿಳಿಲಿಲ್ಲ ಯವ್ವ. ಒಂದಿಟ್ಟು ತಿಳಿಸಿ ಹೇಳವ್ವ, ಒಂದಿಟ್ಟು ತಿಳಿಸಿ ಹೇಳು.
ಹುಂಜ ಮಗನ, ಹುಂಜ. ಯಾಕಂದ್ರ ಯಾಕಂದ್ರ ಜೂನ್ ಸಾ ಸೆನಕ್ ಬತ್ಲ ಮಗನ, ಜೂನ್ ಸಾ ಸೆನಕ್ ಬತ್ತ.
ಹ್ಞೂ ಯವ್ವ. ಹ್ಞೂ ಯವ್ವ.
ಅದಕ್ಕ ಮಿರ್ಗ ಮಿರ್ಗ ಮಳಿ ಗಾಳ್ಯಾಗ ಪ್ರಾಯ ಮಾಡ್ಕೊಂತಿತ್ತನ ಮಗನ.
ಹ್ಞೂ ಯವ್ವ. ಹೌದಾ ಯವ್ವ?
ಪ್ರಾಯ ಮಾಡ್ಕೊಂತಿತ್ತನ. ಏ ಮಗನ.
ಹ್ಞೂ ಯವ್ವ.
ಏ ಮಗನ, ನೀ ಒಂದ್ ಮಾತ್ ಕೇಳ್ಬೇಕತ್ತಿ. ಏನ್ ಕೇಳ್ತಿ ಕೇಳ.
ಯವ್ವ, ಏನಿಲ್ಲ, 3 ತಿಂಗಳಾತವ ಒಂದ್ ಮನಕ ಹುಡ್ಕಾಕತ್ತೆ. ಎಷ್ಟ್ ಹುಡುಕರು ಸಿಗುವಲ್ದು. ಒಂದ್ ಮನಕ್ ಸಿಗಂಗ ಒಂದ್ ನಾಲ್ಕು ಚೀಟಿ, ಒಂದೆರಡ್ ನಿಂಬಿಕಾಯಾರ ಮಾಡಿಕೊಡ ಯವ್ವ, ಪುಣ್ಯರ ಹತ್ತತಿ.
ಸಿಗ್ತತೆ ಮಗನ, ಸಿಗತತೆ.
ಹ್ಞೂ ಯವ್ವ.
ಹಿಡ್ಕೋ ಮಗನ, ಕೈಯಾಗ ಹಿಡ್ಕೋ.
ಇದೇನ ಯವ್ವ ಕೆಂಪು ಗಜರಕಾಯಿ ಕೈಯಾಗ ಕೊಟ್ಟಿ?
ನಿಮ್ಮ ಅಪ್ಪನ ತಂಗಿ ಮನ್ಯಾಗ ಒಂದ್ ಮನಕ ಐತೆ ಮಗನ.
ಹ್ಞೂ ಯವ್ವ.
ನಿಮ್ಮ ಅಪ್ಪನ ತಂಗಿ ಮನ್ಯಾಗ ಒಂದ್ ಮನಕ ಐತೆ.
ಹ್ಞೂ ಯವ್ವ.
ಆಕಿ ಕೊಡುದಿಲ್ಲ ಅಂದ್ರ, ಆಕಿ ಕೊಡುದಿಲ್ಲ ಅಂದ್ರ ಈ ಗಜ್ರಿ ಅದಕ್ ತಿನಸು ಮಗನ.
ಹ್ಞೂ ಯವ್ವ. ಹ್ಞೂ ಯವ್ವ. ಹ್ಞೂ ಯವ್ವ. ಹ್ಞೂ ಯವ್ವ.
ಒದರ್ಕೋತ ನಿನ್ ಬೆನ್ನ ಹತ್ತೈತೆ.
ಚಲೋ ಆತವ್ವ.
ಒದರ್ಕೋತ ನಿನ್ ಬೆನ್ನ ಹತ್ತೈತೆ ಮಗನ.
ಚಲೋ ಆತವ. ನಮಸ್ಕಾರ ಯವ್ವ, ಇನ್ನ ಹೋಗಿ ಬರ್ತೀನಿ. ನಮಸ್ಕಾರ ಯವ್ವ, ನಮಸ್ಕಾರ ಯವ್ವ, ನಮಸ್ಕಾರ.
ನಿನ್ ಕೆಲಸ ಆಗಂತ್ಲೆ ನನ್ನ ಮರ್ತು ಹೊಂಟ್ಲೆ ಮಗನ. ನನ್ನ ಪಿಜ್ಜಾ.
ಇಲ್ಲ ಯವ್ವ, ಇಲ್ಲವ್ವ, ಏನ್ ಕೊಡ್ಲಿ ಹೇಳವ್ವ?
ನನ್ಗೇನ್ ಬೇಡ, ನನ್ಗೇನ್ ಬೇಡ. ನೀ ಏನ್ ಮನ್ಕ ತರ್ತಿಲ್ಲ, ನೀ ಏನ್ ಮನ್ಕ ತರ್ತಿಲ್ಲ. ಒಮ್ಮೆ ನನ್ನ ಹಂತಕ್ ತಂದು ಕಟ್ಟ.
ಹ್ಞೂ ಯವ್ವ. ಹ್ಞೂ ಯವ್ವ.
ಒಮ್ಮೆ ನೀ ನನ್ನ ಹಂತಕ್ ತಂದು ಕಟ್ಟ.
ಹ್ಞೂ ಯವ್ವ.
ಶಾಂಪಲ್ ನೋಡ್ತಾನ ಮಗನ.
ಹ್ಞೂ ಯವ್ವ.
ಶಾಂಪಲ್ ನೋಡ್ತಾನ.
ಯವ್ವ ಯವ್ವ.
ಶಾಂಪಲ್ ನೋಡ್ತಾನ.
ಯವ್ವ, ನಿನಗ್ ಶಾಂಪಲ್ ನೋಡಕ್ ಕೊಟ್ ನಾ ನಿಂತು ಕುಟ್ಲ್ಯಾ ಯವ್ವ?
ನಾ ಇನ್ ತಳಗಿಳ್ತಾನ ಮಗನ, ನಾ ಇನ್ ತಳಗಿಳ್ತಾನ.